ದಾಂಡೇಲಿಯಲ್ಲಿ ನಡೆದ ಶೇರ್ ಎ ಮೈಸೂರ್ ಕಾನ್ಫರೆನ್ಸ್ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸಿದ ಹಜರತ್ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಕಮಿಟಿ. ಹಜರತ್ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಕಮಿಟಿ ದಾಂಡೇಲಿ ಇದರ ಆಶ್ರಯದಡಿ ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ಹಮ್ಮಿಕೊಂಡಿದ್ದ ಶೇರ್ ಎ ಮೈಸೂರ್ ಕಾನ್ಫರೆನ್ಸ್ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಕಾರ್ಯಕ್ರಮದ ಯಶಸ್ಸಿಗೆ ಆಶೀರ್ವದಿಸಿ, ಮಾರ್ಗದರ್ಶನವನ್ನು ನೀಡಿ ಪ್ರೋತ್ಸಾಹಿಸಿದ ಮುಸ್ಲಿಂ ಧರ್ಮಗುರುಗಳಿಗೆ ಗೌರವಪೂರ್ವಕ ಕೃತಜ್ಞತೆಗಳು. ಕಾರ್ಯಕ್ರಮದ ಯಶಸ್ಸಿಗೆ ಪ್ರತಿಯೊಂದು ಹಂತದಲ್ಲಿಯೂ ನಮ್ಮನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಮುಸ್ಲಿಂ ಮುಖಂಡರಿಗೆ, ಗಣ್ಯರಿಗೆ ಪ್ರೀತಿಯ ಕೃತಜ್ಞತೆಗಳು. ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಸರ್ವರಿಗೂ ಹಜರತ್ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಕಮಿಟಿಯ ಪರವಾಗಿ ಕಮಿಟಿಯ ಅಧ್ಯಕ್ಷರಾದ ಸಲೀಂ ಶಬೀರ್ ಅಹಮ್ಮದ್ ಮುಕಾಶಿ ಹಾಗೂ ಉಪಾಧ್ಯಕ್ಷರಾದ ವಸೀಂ ಸಲೀಂ ಶೇಖ್ ಅವರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಸೋಮವಾರ ಸಂಜೆ 7:30 ಗಂಟೆಗೆ ಮಾಧ್ಯಮದ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಿದ ಅವರು, ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ಉದ್ದೇಶಿಸಿ ತಮ್ಮ ಅರ್ಥಗರ್ಭಿತ ಮಾತುಗಳಿಂದ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದ ಮಾಜಿ ಕೇಂದ್ರ ಸಚಿವರು ಹಾಗೂ ನಾಡಿನ ಮುತ್ಸದ್ದಿ ಜನನಾಯಕರಾದ ಸನ್ಮಾನ್ಯ ಶ್ರೀ ಸಿಎಂ ಇಬ್ರಾಹಿಂ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿದ್ದಾರೆ. ಕಾರ್ಯಕ್ರಮದ ಯಶಸ್ಸಿಗೆ ಆಶೀರ್ವಾದವನ್ನು ಮಾಡಿ ಮಾರ್ಗದರ್ಶನವನ್ನು ನೀಡಿದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಯವರಿಗೂ ಅನಂತ ವಂದನೆಗಳನ್ನು ಸಲ್ಲಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಚಿತ್ರದುರ್ಗದ ಮೌಲಾನಾ ರಫಿಯಾ ಅನ್ಸಾರಿ, ಪ್ರಮುಖರಾದ ಗೌಸ್ ಖತೀಬ್, ಯಾಸರ್ ಶೇಖ್, ಡಾಕ್ಟರ್ ವಾಸಿಕ್ ಎ ಮಳಗಿ, ಮುಸ್ತಾಕ್ ಮಿಶ್ರಿಕೋಟಿ, ಸೈಯದ್ ಮೊಹಿದ್ದೀನ್, ಲಯನ್ಸ್ ಕ್ಲಬ್ಬಿನ ವಲಯ ಅಧ್ಯಕ್ಷರಾದ ಸೈಯದ್ ಇಸ್ಮಾಯಿಲ್ ತಂಗಳ್, ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಪ್ರಮುಖರಾದ ಇಮ್ತಿಯಾಜ್, ಸರಕಾರಿ ಉರ್ದು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಬ್ದುಲ್ ರೆಹಮಾನ್, ಆದಿಜಾಂಬವಂತ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್ ಅವರಿಗೆ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವರಿಗೂ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ದಾಂಡೇಲಿಯ ಪೊಲೀಸ್ ಇಲಾಖೆ, ನಗರಸಭೆ ಮತ್ತು ಕಾರ್ಮಿಕ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಮತ್ತು ಕಾರ್ಯಕ್ರಮದ ಯಶಸ್ಸಿಗೆ ತನು ಮನ ಧನದೊಂದಿಗೆ ಸಹಾಯ ಸಹಕಾರ ನೀಡಿದ, ದೇಣಿಗೆ ಹಾಗೂ ವಸ್ತು ರೂಪದಲ್ಲಿ ದೇಣಿಗೆಯನ್ನು ನೀಡಿದ ದಾನಿಗಳಿಗೆ ಹಜರತ್ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಕಮಿಟಿಯಿಂದ ಅನಂತ ಅನಂತ ವಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಕಾರ್ಯಕ್ರಮದ ಯಶಸ್ಸಿಗೆ ಶಕ್ತಿ ಮೀರಿ ಶ್ರಮಿಸಿದ ಹಜರತ್ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಕಮಿಟಿಯ ಸರ್ವ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಅಭಿಮಾನದ ವಂದನೆಗಳು. ಮತ್ತೊಮ್ಮೆ ಮಗದೊಮ್ಮೆ ಸಹಕರಿಸಿದ ಸರ್ವರಿಗೂ ಅನಂತ ಅನಂತ ವಂದನೆಗಳನ್ನು ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿಯ ಪರವಾಗಿ ಸಲ್ಲಿಸಿದ್ದಾರೆ. ಹಜರತ್ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಕಮಿಟಿಯ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಿಗೂ ಇದೇ ರೀತಿಯ ಸಹಕಾರ ಇರಲಿ ಎಂದು ಸಲೀಂ ಶಬೀರ್ ಅಹಮ್ಮದ್ ಮುಕಾಶಿ ಹಾಗೂ ವಸೀಂ ಸಲೀಂ ಶೇಖ್ ಅವರು ವಿನಂತಿಸಿದ್ದಾರೆ.
वेलफेयर कमेटी से हमारे तमाम हज़रात को और पुलिस डिपार्टमेंट को कई दिल से मैं शुक्रिया अदा करता हूँ और जितने भी स्पॉन्सर करे हैं, उनको भी कई दिल से मैं शुक्रिया अदा करता हूँ। हज़रत टीपू सुल्तान का हमारा एक फंक्शन कामयाब हो गया। अगले साल इंशाअल्लाह हम सबका साथ रहा बोले तो इससे भी अच्छा हम एक हज़रत टीपू सुल्तान का एक फंक्शन करेंगे।
अस्सलाम। हमारे हज़रत टीपू सुल्तान कमेटी की तरफ से हमारे जो हमको फंड थोड़ा प्रोवाइड कर रहे थे, उनको बहुत बहुत शुक्रिया। जैसे हमारे मार्केट से हमको वेजिटेबल मिला, जो हमारे मार्केट के अध्यक्ष सर है, उन्होंने बहुत हेल्प किया हमको। और उसके बाद में हमारे चिकन सेंटर से, जैसा न्यू चिकन सेंटर है, चोगला चिकन सेंटर है, HKGN chicken centre है, बिस्मिल्ला चिकन सेंटर है और दूसरे और कोई एक चिकन सेंटर वाले ने, उन लोगों ने भी बहुत हेल्प किया हमको। आपको चिकन बिकन दिए लोगों को खाना खिलाने के लिए और थोड़ा राशन भी हमको बहुत सुभाष नगर के बच्चों लोगों ने राशन भी हम लोग को सप्लाई दिया और पुलिस वाले को भी बहुत सपोर्ट मिला हम लोग को और अल्हम्दुलिल्लाह हमारा प्रोग्राम एकदम सक्सेस हो गया। इंशाअल्लाह इस अगले साल हम लोग इससे भी और अच्छा प्रोग्राम करने की कोशिश करेंगे। सब लोग दुआ करो हमारे लिए।